Hello everyone, welcome to Sanmargaha classes. ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಪಾಠದ ಒಂದನೇ ಪ್ರಶ್ನೆ, ಅಭಯಾರಣ್ಯ ಎಂದರೆ ಅಂತ ಹೇಳ್ತಾರೆ. ಅಭಯಾರಣ್ಯ ಅಂದರೆ ಏನು? ಆಪ್ಷನ್ ಎ, ಸಂಶೋಧನೆಗಾಗಿ ಸಸ್ಯಗಳನ್ನು ಬೆಳೆಸುವ ಸ್ಥಳ. ಆಪ್ಷನ್ ಬಿ, ಪ್ರಾಣಿಗಳನ್ನು ಅಡಚಣೆಯಿಂದ ರಕ್ಷಿಸುವ ಸ್ಥಳ ಪ್ರದೇಶ. ಆಪ್ಷನ್ ಸಿ, ವನ್ಯಜೀವಿಗಳ ಅಧ್ಯಯನಕ್ಕಾಗಿರುವ ಒಂದು ಪ್ರಯೋಗಾಲಯ. ಆಪ್ಷನ್ ಡಿ, ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಮೃಗಾಲಯ. ಇಲ್ಲಿ ಸಂಶೋಧನೆಗಾಗಿ ಸಸ್ಯಗಳನ್ನು ಬೆಳೆಸುವ ಸ್ಥಳ ಅಂತ ಹೇಳ್ತಾರೆ. ತಪ್ಪು. ಇದು ಸಂಶೋಧನೆಗಾಗಿ ಸಸ್ಯಗಳನ್ನ ಬೆಳೆಸುವಂತಹ ಪ್ರದೇಶ ಅಭಯಾರಣ್ಯ ಅಲ್ಲ. ಹಾಗಿದ್ರೆ ಪ್ರಾಣಿಗಳನ್ನು ಅಡಚಣೆಗಳಿಂದ ರಕ್ಷಿಸುವ ಪ್ರದೇಶ, ಇದು ಸರಿಯಾದ ಉತ್ತರ. ಪ್ರಾಣಿಗಳನ್ನ ಬೇಟೆಯಾಡೋದ್ರಿಂದ ಇರಬಹುದು, ಅಥವಾ ಈಗ ಕೆಲವೊಮ್ಮೆ ನಗರೀಕರಣಕ್ಕಾಗಿ ನಾವು ಅರಣ್ಯವನ್ನೆಲ್ಲ ಕಡಿದು ಬಿಡ್ತೀವಿ, ಬೇರೆ ಬೇರೆ ಕಾರಣಕ್ಕಾಗಿ ಗಿಡ ಮರಗಳನ್ನ ಕಡಿತೀವಿ ಅರಣ್ಯದಲ್ಲಿ ಅಲ್ವಾ? ಇದರಿಂದ ಎಲ್ಲ ಪ್ರಾಣಿಗಳಿಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಆ ಪ್ರಾಣಿಗಳನ್ನ ಅಡಚಣೆಗಳಿಂದ ರಕ್ಷಿಸುವಂತಹ ಪ್ರದೇಶವನ್ನ ಅಭಯಾರಣ್ಯ ಅಂತ ಹೇಳ್ತೀವಿ. ವನ್ಯಜೀವಿಗಳ ಅಧ್ಯಯನಕ್ಕಾಗಿರುವ ಒಂದು ಪ್ರಯೋಗಾಲಯ ಅಲ್ಲ, ಇದು ಪ್ರಯೋಗಾಲಯ ಅಲ್ಲ. ಆಪ್ಷನ್ ಡಿ, ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಮೃಗಾಲಯ ಅಲ್ಲ, ತಪ್ಪು. ಇದು ಮೃಗಾಲಯ ಅಂದ್ರೆ ಝೂ. ಇಲ್ಲಿ ಝೂ ತರ ಯಾವುದೇ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ, ಮೃಗಾಲಯದ ತರ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಪ್ರಾಣಿಗಳು ತಮ್ಗೆ ಇಷ್ಟ ಬಂದಲ್ಲಿ ಎಲ್ಲಿ ಬೇಕಾದ್ರೂ ಸಂಚರಿಸ್ತವೆ. ಅದು ಪ್ರಾಣಿಗಳನ್ನು ಅಡಚಣೆಗಳಿಂದ ರಕ್ಷಿಸುವಂತಹ ಪ್ರದೇಶ. ಆಪ್ಷನ್ ಬಿ ಸರಿಯಾದ ಉತ್ತರ. ಹಾಗಿದ್ರೆ ಕರ್ನಾಟಕದಲ್ಲಿ ಅಭಯಾರಣ್ಯಗಳಿದೆಯಾ? ಗೊತ್ತಿದೆಯಾ ನಿಮ್ಗೆ ಕರ್ನಾಟಕದಲ್ಲಿ ಯಾವ್ಯಾವ ಅಭಯಾರಣ್ಯ ಇದೆ? ಬಂಡೀಪುರ ಅಭಯಾರಣ್ಯ ಹೌದು, ನಾಗರಹೊಳೆ ಹೌದು, ಅದೇ ತರ ದಾಂಡೇಲಿ ಕೂಡ, ಅಲ್ಲಿ ಕೂಡ ಅಭಯಾರಣ್ಯ ಇದೆ. ಕೊಡಗಿನಲ್ಲಿರುವಂತಹ ಪುಷ್ಪಗಿರಿ ಇರಬಹುದು, ಬ್ರಹ್ಮಗಿರಿ, ಮೇಲುಕೋಟೆಯ ಅಭಯಾರಣ್ಯ, ಭದ್ರಾ ಅಭಯಾರಣ್ಯ, ಇವೆಲ್ಲ ಕರ್ನಾಟಕದಲ್ಲಿರುವಂತಹ ಬೇರೆ ಬೇರೆ ಅಭಯಾರಣ್ಯಗಳಾಗಿವೆ. Thank you.